ನಮನಗಳು. ವೇದಿಕೆಯಲ್ಲಿ ಉಪಸ್ಥಿತರಿರುವ ಸಾಹಿತ್ಯ ಅಭಿಮಾನಿಗಳೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ಸಾಹಿತ್ಯ ಆಸಕ್ತರೇ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂಬ ಮಾತು ಈಗಲೂ ಕೂಡ ನಮ್ಮ ಕಿವಿಯಲ್ಲಿ ಅನುರಣಿಸುತ್ತಿದೆ. ಆತ್ಮೀಯರೇ, ಇಂದಿನ ಚಿರಾಯು ಕಾರ್ಯಕ್ರಮ ಈ ಒಂದು ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬಹುಶಃ ನಾಲ್ಕು ಕನ್ನಡ ಸಾಹಿತ್ಯದ ಮಾತುಗಳನ್ನು ಆಡದೆ ಹೋದ್ರೆ ಅದು ಅರ್ಥಪೂರ್ಣ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಈ ಸಂದರ್ಭದಲ್ಲಿ ಕವಿ ಜಿ ಎಸ್ ಶಿವರುದ್ರಪ್ಪನವರ ಒಂದು ಕವನದ ಸಾಲು ನಾವು ನೆನಪಿಸಲೇಬೇಕು. ಹಣತೆ ಹಚ್ಚುತ್ತೇನೆ ನಾನು, ಹಣತೆ ಹಚ್ಚುತ್ತೇನೆ ನಾನು, ಬೆಳಕನ್ನು ಕಾಣಬೇಕು ಎನ್ನುವ ಆಸೆಯಿಂದ ಅಲ್ಲ. ಹಣತೆ ಹಚ್ಚುತ್ತೇನೆ ನಾನು, ಬೆಳಕನ್ನು ಕಾಣಬೇಕೆನ್ನುವ ಆಸೆಯಿಂದ ಅಲ್ಲ. ಹಣತೆ ಹಚ್ಚುತ್ತೇನೆ ನಾನು, ಕತ್ತಲನ್ನು ಓಡಿಸಬೇಕು ಎನ್ನುವ ಆಸೆಯಿಂದನೂ ಅಲ್ಲ. ಹಣತೆ ಹಚ್ಚುತ್ತೇನೆ ನಾನು, ಕತ್ತಲನ್ನು ಓಡಿಸಬೇಕು ಎನ್ನುವ ಆಸೆಯಿಂದಲೂ ಅಲ್ಲ. ಹಣತೆ ಹಚ್ಚುತ್ತೇನೆ ನಾನು, ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬೇಕು ಎನ್ನುವ ಆಸೆಯಿಂದ. ಆತ್ಮೀಯರೇ, ಪ್ರಸ್ತುತ ಆರ್ಥಿಕ ಉದಾರೀಕರಣ, ಜಾಗತೀಕರಣ ಮತ್ತು ಖಾಸಗೀಕರಣದ ಸಂದರ್ಭದಲ್ಲಿ ಕೊಳ್ಳುಬಾಕ ಸಂಸ್ಕೃತಿಯ ಇಂದಿನ ಜನಜೀವನದ ನಡುವೆ ಆತ ಸಂಪೂರ್ಣ ಅತ್ತ ಕಡೆಗೆ ನಾವು ಆಧುನಿಕರೂ ಅಲ್ಲದ, ಇತ್ತ ಕಡೆಗೆ ಸಂಪೂರ್ಣ ಸಂಪ್ರದಾಯವಾದಿಗಳು ಅಲ್ಲದ ನಡುವಣ ಡೋಲಾಯಮಾನ ಸ್ಥಿತಿಯಲ್ಲಿ ತಲುಪಿದ್ದೇವೆ. ಯಾವುದನ್ನ ಆಯ್ಕೆ ಮಾಡ್ಕೋಬೇಕು, ಯಾವುದನ್ನ ಆಯ್ಕೆ ಮಾಡ್ಕೊಳ್ಬಾರದು ಅನ್ನುವ ಆತಂಕದ ನಡುವೆ ಸಿಲುಕಿದ ಸ್ಥಿತಿ ನಮ್ಮದಾಗಿದೆ. ಆಸೆಗೆ ಸತ್ತುದು ಕೋಟಿ, ಆಮಿಷಕ್ಕೆ ಸತ್ತುದು ಕೋಟಿ, ಹೆಣ್ಣು ಹೊನ್ನು ಮಣ್ಣಿಂಗೆ ಸತ್ತುದು ಕೋಟಿ, ಗುಹೇಶ್ವರ ನಿನಗಾಗಿ ಸತ್ತವರ್ ಆರನೂ ಕಾಣೆನಯ್ಯ. ಈ ಮಾತು ಯಾಕೆ ಬಂತು ಅಂದ್ರೆ, ಇವತ್ತು ಎಲ್ಲರಲ್ಲಿ ಕೂಡ ಹಣ ಇದೆ, ಎಲ್ಲರಲ್ಲಿ ಕೂಡ ಸಿರಿ ಇದೆ, ಎಲ್ಲರಲ್ಲಿ ಕೂಡ ಸಂಪತ್ತಿದೆ, ಎಲ್ಲರಲ್ಲಿ ಕೂಡ ಪ್ರಖ್ಯಾತಿ ಇದೆ. ನಾನು ನನ್ನದು, ನನಗಾಗಿ, ನನಗೋಸ್ಕರ, ನನಗೆ ಮಾತ್ರ ಅನ್ನುವ ಧ್ಯೇಯವನ್ನಿಟ್ಕೊಂಡು ಬಹುತೇಕ ಜನ ಇವತ್ತು ಸುಪ್ರಸಿದ್ಧತೆಯ ಹಂಬಲಕ್ಕಾಗಿ ಹೋರಾಡ್ತಾರೆ. ಆದ್ರೆ ಒಂದು ಸಂಸ್ಥೆಗಾಗಿ, ಒಂದು ಸಮಾಜಕ್ಕಾಗಿ, ಸಮಾಜಮುಖಿ ಕಾರ್ಯ ಚಟುವಟಿಕೆಗಳನ್ನ ಕೈಗೊಂಡು ನೂರಾರು ಸಾಧಕರನ್ನ ಗುರುತಿಸಿ ಸನ್ಮಾನಿಸಿದಂತ ಒಂದು ವಿಶೇಷವಾದ ವ್ಯಕ್ತಿತ್ವ ಶ್ರೀಯುತ ಡಾಕ್ಟರ್ ಮಂಜುನಾಥ್ ಶಿವಕ್ಕನವರ್ ಅವರದ್ದು. ಯಾಕಂದ್ರೆ ನಾನೀಗಾಗಲೇ ಹೇಳಿದೆ, ಒಂದು ಸಂಸ್ಥೆಗಾಗಿ ತನ್ನ ಉಸಿರನ್ನ ಮುಡುಪಾಗಿಟ್ಟು ಯಾವ ಪ್ರಖ್ಯಾತಿಯ ಹಂಬಲವೂ ಇಲ್ಲದೆ ತನ್ನ ಜೀವನವನ್ನೇ ಒಂದು ಸೇವೆಗಾಗಿ ನಿರಂತರವಾಗಿ ಮುಡಿಪಾಗಿಟ್ಟಂತ ಅದ್ಭುತ ಪ್ರತಿಭೆ. ಬಹುಶಃ ಬೆಳಗಿನಿಂದ ಎಷ್ಟೋ ಮಂದಿ ಈ ಸಂಸ್ಥೆಯ ಈ ಕಾರ್ಯ ಚಟುವಟಿಕೆಯ ರೂವಾರಿ ಯಾರು ಅಂತ ಹುಡುಕ್ಲಿಕ್ಕೆ ಹೋದ್ರೆ ಅವರನ್ನ ನಾವು ಗುರುತಿಸುವುದು ತುಂಬಾ ಕಷ್ಟ. ಯಾಕಂದ್ರೆ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ, ವಿನಯತೆಯಲ್ಲಿ ವಿನಯತೆಯಿಂದ ಕೂಡಿ, ವಿನಮ್ರತೆಯಲ್ಲಿ ವಿನಮ್ರವಾಗಿ, ಬಹಳ ತಗ್ಗಿ ಬಗ್ಗಿ ವಿನಯಶೀಲತೆಯಿಂದ ನಡೆದು ನಮ್ಮೆಲ್ಲರ ಹೃದಯದಲ್ಲಿ ಯಾವಾಗಲೂ ಕೂಡ ಚಿರಸ್ಥಾಯಿಯಾಗಿ ನಿಲ್ಲುವಂತಹ ಚಿರಾಯುವಿನ ಚಿರಂತನವಾದಂತಹ ಚೇತನ ಶಕ್ತಿ ಡಾಕ್ಟರ್ ಮಂಜುನಾಥ ಶಿವಕ್ಕನವರ್ ಎಂದರೆ ಅದು ಅತಿಶಯೋಕ್ತಿ ಆಗಲಾರದು. ಆತ್ಮೀಯರೇ, ಕುವೆಂಪುರವರ ಒಂದು ಮಾತಿದೆ, ನಾವು ಬಿತ್ತಿ ಬೆಳೆಯುವ ಬೀಜಗಳಾಗಬೇಕೇ ಹೊರತು ಬೀಜ ತುಂಬುವ ಗೋಣಿಚೀಲಗಳಾಗಬಾರದು. ಅಂತಹ ಬಿತ್ತಿ ಬೆಳೆಯುವ ಬೀಜ, ಅಂತಹ ಒಂದು ಫಲಶ್ರುತಿಯನ್ನ ಲೋಕಕ್ಕೆ ಲೋಕಾರ್ಪಣೆ ಮಾಡುವಂತಹ ವಿಶಿಷ್ಟ ಶಕ್ತಿ ಅವರೆಂದರೆ ತಪ್ಪಾಗಲಾರದು. ಅವರಿಗೆ ಮತ್ತೊಮ್ಮೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯ ಅಭಿನಂದನೆಯನ್ನ, ಪ್ರೀತಿಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹತ್ತನೆಯ ಶತಮಾನದ ಕವಿಗಳು ಪಂಪ, ರನ್ನ, ಪೊನ್ನ. ಹನ್ನೆರಡನೆಯ ಶತಮಾನದಲ್ಲಿ ವಚನಕಾರರು. ಹದಿನೈದು ಹದಿನಾರನೆಯ ಶತಮಾನಕ್ಕೆ ಬಂದಾಗ ದಾಸರು. ಇತ್ತೀಚಿನ ದಿನಗಳಲ್ಲಿ ಕನ್ನಡದ ಕವಿಗಳು. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎನ್ನುವ ಡಿ ವಿ ಜಿಯವರ ಮಾತನ್ನ ಈ ಸಂದರ್ಭದಲ್ಲಿ ನಾವು ನೆನೆಸಲೇಬೇಕು. ನಾನು ಮೂರನೇ ತರಗತಿಯ ವಿದ್ಯಾರ್ಥಿನಿಯಾಗಿದ್ದಾಗ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿದ್ದೆ. ಉಡುಪಿ ಜಿಲ್ಲೆಯಲ್ಲಿ ನನ್ನ ವಿದ್ಯಾಭ್ಯಾಸ ಆದದ್ದು. ಆ ದಿನಗಳಲ್ಲಿ ನಾನು ಬಹಳಷ್ಟು ಇಂಪ್ರೆಸ್ ಆಗಿದ್ದು, ಆಕರ್ಷಣೆಗೊಳಗಾಗಿದ್ದು, ನಾನು ದೊಡ್ಡವಳಾದ್ಮೇಲೆ ಇಂಥದ್ದು ನನ್ಗೊಂದು ಸಿಗ್ತದಾ ಅನ್ನುವಂಥದ್ದು. ಜನನೀ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರೀಯಸೆ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ಈ ಸಂದರ್ಭದಲ್ಲಿ ಮೊತ್ತ ಮೊದಲನೆಯದಾಗಿ ನನ್ನನ್ನ ಈ ಮಟ್ಟಕ್ಕೆ ಬೆಳೆಸಿದಂತಹ ನನ್ನ ತಾಯಿ ತಂದೆಯರು, ನಿವೃತ್ತ ಶಿಕ್ಷಕರು ಈ ಸಂದರ್ಭದಲ್ಲಿದ್ದಾರೆ. ಅವರಿಗೆ ನಾನು ಮೊದಲನೆಯದಾಗಿ ಶಿರಬಾಗಿ ನಮಿಸ್ತಾ ಇದ್ದೇನೆ.
ಆತ್ಮೀಯರೇ, ಕನ್ನಡ ಜನಪದ ಸಾಹಿತ್ಯವನ್ನು ಎಂದಿಗೂ ನಾವು ಮರೆಯುವಂತಿಲ್ಲ. ಗಿಡ್ಡಾರು ನಡೆದಾರ ಗಿಳಿ ಹಿಂಡು ನಡೆದಂಗ, ಗಿಡ್ಡಾರು ನಡೆದಾರ ಗಿಳಿ ಹಿಂಡು ನಡೆದಂಗ ಉದ್ದಾನ ಬಾಲಿ ನನ್ನ ತಂಗಿ. ಅಣ್ಣ ತಂಗಿಗೆ ಮದುವೆ ಮಾಡಬೇಕು, ತಂಗಿ ಸಿಕ್ಕಾಪಟ್ಟೆ ಎತ್ತರ ಇದ್ದಾಳೆ, ಬಂದ ಬಂದ ವರರೆಲ್ಲ ತಂಗಿಯನ್ನ ರಿಜೆಕ್ಟ್ ಮಾಡಿ ಹೋಗ್ತಾ ಇದ್ದಾರೆ. ಅಣ್ಣನ ಮನಸ್ಸಿನ ತುಮುಲ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೀನ್ ಇಷ್ಟು ಎತ್ತರಕ್ಕೆ ಯಾಕೆ ಬೆಳೆದಿದೀಯಾ, ನಿನ್ನನ್ನು ಯಾರು ಮದುವೆ ಆಗಲೊಲ್ಲರು ಅಂದ್ರೆ ತಂಗಿ ನೊಂದ್ಕೊಳ್ತಾಳೆ. ಅಣ್ಣ ಕ್ರಿಯಾತ್ಮಕವಾಗಿ ಸೃಜನಶೀಲನಾತ್ಮಕವಾದ ನೆಲೆಯಲ್ಲಿ ಕತೆ ಕಟ್ಟಿ ಹಾಡ್ತಾನೆ. ಗಿಡ್ಡಾರು ನಡೆದಾರ ಗಿಳಿ ಹಿಂಡು ನಡೆದಂಗ ಉದ್ದಾನ ಬಾಲಿ ನನ್ನ ತಂಗಿ, ಉದ್ದಾನ ಬಾಲಿ ನನ್ನ ತಂಗಿ ನಡೆದಾರ ರುದ್ರನ ತೇರು ಎಳ್ದಂಗ. ಆ ಕಡೆಗೆ ತಂಗಿಗೂ ನೋವಾಗಬಾರ್ದು, ಈ ಕಡೆಗೆ ತನ್ನ ಮನಸ್ಸಿನ ನೋವನ್ನು ಕೂಡ ಹೊರಹಾಕಬೇಕು ಅನ್ನುವ ಮಾತುಗಳು ಇಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತವೆ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗಣ ಉಪ್ಪು ಎತ್ತಣಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೆಯು ಎನಗೆಯು ಎತ್ತಣಿಂದೆತ್ತ ಸಂಬಂಧವಯ್ಯ. ಅಲ್ಲಮ ಪ್ರಭುವಿನ ವಚನಗಳು, ದಾಸ ಸಾಹಿತ್ಯದ ಕೀರ್ತನೆಗಳು, ಇವೆಲ್ಲವನ್ನು ಕೂಡ ನಾವು ಹೇಳ್ತಾ ಹೋದರೆ ಇವು ಮುಗಿಲಿಕ್ಕೆ ಸಾಧ್ಯ ಇಲ್ಲ. ಈ ಸಂದರ್ಭದಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರನ್ನು ಪ್ರೀತಿಪೂರ್ವಕವಾಗಿ ಅಭಿನಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.